Hello everyone, ಅಥರ್ವಗೆ ಬ್ರೇಕ್ಫಾಸ್ಟ್ ಮಾಡಿಸ್ಬೇಕು. ಸೊ ನಾ ಏನು ಮಾಡ್ತೀನಿ ಬ್ರೇಕ್ಫಾಸ್ಟ್ಗೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ಅಷ್ಟೇ ಹೆಲ್ದಿ ಕೊಡ್ರಿ, because fibre, vitamins ತುಂಬ ಇಂಪಾರ್ಟೆಂಟ್ ಇರೋದ್ರಿಂದ. ಅಥರ್ವಾಗ ಎರಡು ದೋಸೆ ಮತ್ತು ಒಂದು ಬನಾನ ಕಂಪಲ್ಸರಿ. ಯಾವುದ್ರ ಒಂದು ಫುಡ್ ಡೆಫಿನೆಟ್ಲಿ ಕೊಡ್ತೀನಿ. ಈಗ ಹೋಗಿ ಫಸ್ಟ್ ನಾನು ದೋಸೆ, ಎರಡು ದೋಸೆ, ಮಿನಿ ದೋಸೆ ಮಾಡ್ತೀನಿ. ಅವನಿಗೆ ಸಖತ್ ಇಷ್ಟ ಆಗುತ್ತೆ ಸಣ್ಣ ದೋಸೆ, ಅದಕ್ಕೆ ನಾನು ಮಾಡ್ತಿದ್ದೀನಿ. ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಡೆಫಿನೆಟ್ಲಿ ನೋಡಿ. ಓಕೆ, ದೋಸೆ ಮಾಡಿ ಸಿಗ್ತೀನಿ. ಇಲ್ಲಿ ನೋಡ್ತಿದ್ದೀರಾ, ದೋಸೆ, ಹೆಲ್ದಿ ದೋಸೆ ಮಾಡ್ತಾ ಇದ್ದೀನಿ. ನಾರ್ಮಲ್ ಸ್ವಲ್ಪ ಎಣ್ಣೆ ಹಾಕಿ, ಸೊ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಓಕೆ, ಚೆನ್ನಾಗಿ ಹಿಂಗೆ ಸ್ವಲ್ಪ ಬ್ರೌನಿಶ್ ಆಗೋ ಮಟ್ಟ ನಾವು ಇಡಬೇಕು, ಅಂದರೆ ಚೆನ್ನಾಗಿ ದೋಸೆ ಬರುತ್ತೆ. ಸೊ ಅದರ ಒಂದು ಪ್ಲೇಟ್ ಕೂಡ ರೆಡಿ ಆಗಿದೆ. ಪಟ ಪಟ ಮಾಡಿ ಸಿಗ್ತೀನಿ. ಸೊ ನೋಡ್ತಿದ್ದೀರಾ, ಚೆನ್ನಾಗಿ ಬ್ರೌನಿಶ್ ಆಗಿದೆ. ಈಗ ಸ್ವಲ್ಪ ಫ್ಲೇಮ್ ಸ್ಲೋ ಇಟ್ಟು ಈ ಥರ ಇದು ಬ್ರೇಕ್ಫಾಸ್ಟ್, ಹೆಲ್ದಿ ಬ್ರೇಕ್ಫಾಸ್ಟ್ ರೆಡಿ ಇದೆ. ಕ್ವಿಕ್ಕಾಗಿ ಮಾಡ್ಬೋದು, ಈಸಿ ರೆಸಿಪಿ. ದೋಸೆ ಬೆಟರ್ ಅಂತೂ ನಾರ್ಮಲ್ ಎಲ್ಲರಿಗೂ ಬರುತ್ತೆ. ಈ ಚಟ್ನಿ ಕೊಕೊನಟ್ ಚಟ್ನಿ ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ಕಮೆಂಟ್ ಬಾಕ್ಸಲ್ಲಿ ನಾನು ಕಮೆಂಟ್ ಹಾಕ್ರಿ, ನಾ ಹೇಳ್ತೀನಿ ಇದು ಯಾವ ಚಟ್ನಿ ಅಂತ. ಒಂದು ಬನಾನ, ದೋಸೆ ಮತ್ತು ಚಟ್ನಿ. ಯಾವುದೇ ಹಣ್ಣು ಕೊಡ್ಬೋದು, ಬಾಳೆಹಣ್ಣು ಅಥವಾ ಆ್ಯಪಲ್ ಕೂಡ ಕೊಡಬಹುದು. ಸೊ ಮಕ್ಕಳು ನಾಷ್ಟ ಆದಮ್ಯಾಗ ಹಣ್ಣು ತಿನ್ನೋಂಗಿಲ್ಲ, ಅದಕ್ಕೆ ಈ ಥರ ಕೊಟ್ಟರೆ ಇಂಟ್ರೆಸ್ಟ್ ಬರುತ್ತೆ ಅಂತ ಕೊಡ್ತೀನಿ. ಇದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.